ನೋಡಿ, ನಾವು ಈ ಭೂಮಿಯಲ್ಲಿ ಬರುವಾಗ ಬಟ್ಟೆ ಇಲ್ಲ, ಬಣ್ಣ ಇಲ್ಲ, ತೊಟ್ಟದ್ದಿಲ್ಲ, ಉಟ್ಟದ್ದಿಲ್ಲ. ನಾವು ತೊಟ್ಟಿಲ್ಲ, ಹುಟ್ಟಿಲ್ಲ, ಬಣ್ಣ ಪಡೆದಿಲ್ಲ, ಬಣ್ಣ ಇಲ್ಲ, ಒಂದೇ ಬಣ್ಣ, ಚರ್ಮದ ಬಣ್ಣ, ಬಟ್ಟೆ ಇಲ್ಲ, ನೇಕಾಗಿ ನಾವು ಇಲ್ಲಿ ಭೂಮಿಗೆ ಬಂದೆವು. ನಂತರ ದೊಡ್ಡವರಾಗುತ್ತಾ ದೊಡ್ಡವರಾಗುತ್ತಾ ಬಣ್ಣವೂ ಬಂತು, ಬಟ್ಟೆಯೂ ಬಂತು, ಬಣ್ಣವೂ ಬಂತು, ಬರ್ತಾ ಬಂತು. ಯಾವ ಬಣ್ಣಗಳು, ಇನ್ನಷ್ಟು ಬಣ್ಣಗಳು, ಚೇಂಜ್ ಚೇಂಜ್, ಒಮ್ಮೆ ಇಟ್ಟ ಬಣ್ಣ ಮತ್ತೊಮ್ಮೆ ಆಗಲ್ಲ. ಬಣ್ಣ ಬದಲಿಸುತ್ತಾ ನಾವು ಬಟ್ಟೆಗಳಿಗೆ ಬಣ್ಣಗಳನ್ನ ಬದಲಿಸಿದೆವು, ಬಟ್ಟೆಗಳನ್ನ ಬದಲಿಸಿದೆವು, ಬಣ್ಣಗಳನ್ನ ಬದಲಿಸಿದೆವು. ಕಟ್ಟ ಕಡೆಗೆ ನಾವು ಹೋಗುವುದುಂಟು. ಹೋಗುವಾಗ ಈ ಬಣ್ಣವನ್ನೆಲ್ಲ ಬಿಟ್ಟು ಬಿಡ್ತೇವೆ. ಎಲ್ಲ ಬೇರೆ ಬೇರೆ ಬಟ್ಟೆಗಳನ್ನೆಲ್ಲ ನಾವು ಸೂಟು ಬೂಟು ಎಲ್ಲವನ್ನು ಕಳಚಿಡುತ್ತೇವೆ. ಬರೀ ಮೂರು ತುಂಡು ಮಾತ್ರ, ಮೂರು ತುಂಡು ಮಾತ್ರ ಬಟ್ಟೆಯಲ್ಲಿ ಸುತ್ತಲ್ಪಡುವ ಸಮಯ. ಆವಾಗ ನಮಗೆ ಬಣ್ಣ ಇಲ್ಲ, ಮತ್ತೆ ಆ ಬಟ್ಟೆಗೆ ಬೇರೆ ಯಾರು ಬೇಕಾಗಿಲ್ಲ, ಇರೋ ಬಟ್ಟೆ ಸುತ್ತಿದ್ರೆ ಸಾಕು ಅಂತಹ ಒಂದು ಸನ್ನಿವೇಶ. ಇಲ್ಲಿ ಆಲೋಚನೆ ಮಾಡಬೇಕಾದದ್ದು, ವಲದತಕ ಉಮ್ಮತು ಉಮ್ಮಕ ಯಬ್ನ ಆದಮ ಬಾಕಿಯ ವನಾಸು ಹೌಲಕ ಯಲುಹಕೂನ ಸುರೂರ. ನಿನ್ನ ಹುಟ್ಟಿನ ಸಮಯ ನೀನು ಅಳುತ್ತಾ ಬಂದೆ, ನೀನು ನಿನ್ನ ಸುತ್ತಲ್ಲಿರುವವರೆಲ್ಲವೂ ನಗುನಗುತ್ತಾರೆ. ಹುಟ್ಟಿದ ಮಗು ಅಳದೆ ಹೋದರೆ ಸುತ್ತಲ್ಲಿರುವವರು ಅಳುತ್ತಾರೆ, ಮಗು ಜೀವಂತ ಇಲ್ಲ ಅಂತ. ಹಾಗಾಗಬಾರದು. ನೀನು ಅಳುತ್ತಾ ಸುತ್ತಲ್ಲಿರುವವರೆಲ್ಲ ಆ ನೀನು ಅಳುತ್ತಾ ಸುತ್ತಲ್ಲಿರುವವರು ನಗುತ್ತಾ ನೀನು ಈ ಭೂಮಿಗೆ ಬಂದೆಯಾ? ಹಾಗಾದರೆ ಒಂದು ಕೆಲಸ ಮಾಡಬೇಕು ಈ ಬದುಕಿನಲ್ಲಿ. ಅದೇನೆಂದರೆ, ನೀನಿನ್ನು ಹೊರಟು ಹೋಗುವಾಗ, ನೀನು ಈ ಭೂಮಿಯಿಂದ ಹೊರಟು ಹೋಗುವಾಗ ನೀನೇನು ಮಾಡಬೇಕು? ಫಜ್ಹದ್ ಲಿ ನಫ್ಸಿಕ ಅನ್ ತಕೂನ ಇದಾ ಬಕೌ ಫಿ ಹಾಲಿ ಮೌತಿಕ ಲಾಹಿಕಂ ಮಸ್ರೂರಾ. ನೀನಿನ್ನು ಮರಣ ಹೊಂದುವಾಗ ನಿನ್ನ ಸುತ್ತಲಿರುವವರು ಅಳಬೇಕು. ಅವತ್ತು ನಗು, ಇವತ್ತು ಅಳು. ನೀನು ನಗುವಾಗ, ನೀನು ಅಳುವಾಗ ಅವರು ನಕ್ಕಿದ್ದಾರೆ. ನೀನು ಇವಾಗ ನಗಬೇಕು. ಮರಣ ಹೊಂದುವಾಗ ನಗುವಂತಹ ಒಂದು ಅವಸ್ಥೆಗೆ ಬರಬೇಕು. ಯಾ ಅಯ್ಯತುಹ ನಫ್ಸುಲ್ ಮುತ್ಮಇನ್ನ ಇರ್ಜಿಇ ಇಲಾ ರಬ್ಬಿಕ್ ರಾದಿಯತನ್ ಮರ್ದಿಯ ಫದ್ಖುಲಿ ಫಿ ಇಬಾದಿ ವದ್ಖುಲಿ ಜನ್ನತಿ. ಸ್ವರ್ಗದಿಂದ ಅಲ್ಲಾಹನ ಆಫರ್ ಸಿಗುವಂತಹ ಸಮಯ. ನನ್ನ ದಾಸನಾಗಿ ನನ್ನ ತೃಪ್ತಿಯನ್ನ ಪಡೆದು ನನ್ನ ದಾಸರ ಪಟ್ಟಿಯಲ್ಲಿ ಹೆಸರನ್ನ ನೋಂದಾಯಿಸಿ ಬಾ, ಬಾ ನನ್ನಲ್ಲಿಗೆ ಬಾ ಎಂದು ಅಲ್ಲಾಹನು ಕರೆಯುವಂತಹ ಒಂದು ಸಮಯ ಅದು ಮರಣ ಸಮಯ. ಆ ಸಮಯದಲ್ಲಿ ನೀನು ನಗಬೇಕು, ನಿನ್ನ ಸುತ್ತಲೂ ಇರುವವರು, ಮಡದಿ ಮಕ್ಕಳು, ಆ ಕುಟುಂಬಸ್ಥರು ಎಲ್ಲರೂ ಅಳಬೇಕು. ಅವರು ಅಳುವಾಗ ನೀನು ನಗಬೇಕು. ಬದುಕಿನ ಅರ್ಥ ಇದೆ. ಆದರೆ ಒಂದು ವಿಚಾರ, ವಫೀ ಕಬ್ಲಿ ಕಫಿ ತಿಫ್ಲಿ ಇಂದ ವಿಲಾದತಿ. ಹುಟ್ಟುವ ಸಮಯ ಈ ಮುಷ್ಟಿಯನ್ನ ಗಟ್ಟಿಯಾಗಿ ಹಿಡಿದಿದ್ದೀಯಾ ಯಾಕೆ? ಎಲ್ಲವನ್ನು ಈ ಜಗತ್ತನ್ನೇ ನಾನು ಗೆಲ್ಲಬೇಕು, ಜಗತ್ತಿನ ನಿಯಂತ್ರಣವನ್ನ ಪಡೆಯಬೇಕು, ಎಲ್ಲವೂ ಬೇಕು ಅಂತ. ವಫಿ ಬಸ್ತಿಯ ಇಂದಲ್ ಮಮಾತಿ ಇಶಾರತುನ್. ಮರಣ ಹೊಂದುವಾಗ ನಾವು ಇದನ್ನೆಲ್ಲ ಬಿಟ್ಟು ಎಲ್ಲ ಏನೂ ಇಲ್ಲ, ಪಡೆದದ್ದು ಇಲ್ಲ, ಉಳಿಸಿದ್ದು ಇಲ್ಲ, ಗಳಿಸಿದ್ದು ಇಲ್ಲ, ಏನೆಲ್ಲ ಏನೆಲ್ಲ ಪೈಪೋಟಿ ನಡೆಸಿದ್ದು, ಅಯ್ಯೋ ಏನೆಲ್ಲ ಸಂಘರ್ಷ, ಯಾತಕ್ಕಾಗಿ? ಒಂದು ಅಡಿ ಭೂಮಿಗಾಗಿ, ಒಂದು ತೆಂಗಿನ ಮರಕ್ಕಾಗಿ, ಒಂದು ಮಾವಿನ ಮರಕ್ಕಾಗಿ ಏನೆಲ್ಲ ಮಾಡಿದೆವು ನಾವು, ಏನೂ ಇಲ್ಲ ಬಿಟ್ಟು ಹೋಗುವಾಗ. ಆದರೆ ಮತ್ತೊಂದು ವಿಚಾರ, ಬರುವಾಗ ಬಟ್ಟೆ ಇರಲಿಲ್ಲ, ಬಟ್ಟೆಗೆ ಜೇಬು ಇರಲಿಲ್ಲ. ನಂತರ ಬಂತು ಬಟ್ಟೆ, ಬಣ್ಣ, ಜೇಬು ಎಲ್ಲ. ಆದರೆ ಹೊರಟು ಹೋಗಿ ಕೊನೆಯದಾಗಿ ನಾವು ಕಬರ್ನಲ್ಲಿ ಮಲಗುವಾಗ ಒಂದು ಅರ್ಥ, ಇದನ್ನು ನಾವು ಮನವರಿಕೆ ಮಾಡಬೇಕು. ನಾವು ಕಬರ್ನಲ್ಲಿ ನಾವು ಮಲಗುವ ಸಂದರ್ಭದಲ್ಲಿ ಅತ್ಯಂತ ಗಂಭೀರವಾಗಿ ಮನವರಿಕೆ ಮಾಡಬೇಕಾದದ್ದು, ನಮ್ಮ ಮನೆಯೊಳಗಿರುವ ನಮ್ಮ ರೂಮಿನಲ್ಲಿ ಕಪಾಟುಗಳಿವೆ, ಬಣ್ಣ ಏನು ಬೇರೆ ಬೇರೆ ರೀತಿಯ ಇಂಟರ್ನಲ್ ಆಗಿ ನಾವು ಮಾಡಿದಂತಹ ಏನು ನಮ್ಮ ಕಪಾಟುಗಳು, ಅದರೊಳಗೆ ಏನು ಲಾಕರ್ ಇದೆ, ಬಂಗಾರವನ್ನಿಡಲು, ಹಣವನ್ನಿಡಲು, ನಮ್ಮ ರೆಕಾರ್ಡ್ಗಳನ್ನ ಇಡಲು ಲಾಕರ್ಗಳಿವೆ, ಕಪಾಟುಗಳಿವೆ, ಬೀಗ ಇವೆ, ಬೇರೆ ಬೇರೆ, ಯಾರಿಗೂ ಕೊಡದ ಬೀಗಗಳಿವೆ ಬೀಗಗಳಿವೆ. ಬೀಗದ ಕೀ ಬೇರೆ ಯಾರಿಗೂ ನೀವು ಶೇರ್ ಮಾಡಿಕೊಳ್ಳೋದಿಲ್ಲ, ಕೊಡೋದಿಲ್ಲ, ಕೊಡದಂತಹ ಬೀಗಗಳ ಬೀಗದ ಕೀಗಳಿವೆ. ಆದರೆ ಕೆಲವೊಂದು ಹಂಚಿಕೊಳ್ಳುವಂತಹ ಬೀಗದ ಕೀಗಳಿವೆ. ಮನೆ ಬೀಗದ ಕೀ ನೀವು ಕೊಡ್ತೀರಾ, ಆ ಕಡೆ ಈ ಕಡೆ ಮನೆ ಬಂದ್ ಮಾಡಿ ಬೇರೆಯವರ ಮನೆಯಲ್ಲಿ ನೀವು ಕೊಡ್ತೀರಾ. ಆದರೆ ನಿಮ್ಮ ಮನೆಯೊಳಗಿನ ಕಪಾಟಿನ ಆ ಲಾಕರಿನ ಬೀಗದ ಕೀ ಯಾರಿಗೂ ಕೊಡಲ್ಲ. ಅಂತಹ ಒಂದು ಸನ್ನಿವೇಶದಲ್ಲಿ ಹೊರಟು ಹೋಗುವಾಗ, ನಾವು ಹೊರಟು ಹೋಗುವಾಗ ಆ ಆ ಕಫನ್ ಬಟ್ಟೆಯಲ್ಲಿ ಏನು, ಕಫನ್ ಮೇ ಜೇಬು ನಹಿ, ಕಬರ್ ಮೇ ಆಲ್ಮಾರ್ ನಹಿ. ಕಬರ್ನಲ್ಲಿ ಕಪಾಟು ಇಲ್ಲ, ಕಫನ್ನಲ್ಲಿ ಜೇಬು ಇಲ್ಲ. ಎಲ್ಲವೂ ಮಾಡಿದ್ದೆಲ್ಲ, ಉಳಿಸಿದ್ದೆಲ್ಲ, ಗಳಿಸಿದೆಲ್ಲ ಬಿಟ್ಟು ಹೋಗುವಂತಹ ಒಂದು ಸನ್ನಿವೇಶದಲ್ಲಿ ನಾವು ಹೋಗುವಾಗ ನಮಗೆ ಸಿಗಬೇಕಾದಂತಹ ಸಂಗತಿಗಳೇನು ಅಂದ್ರೆ, ಇಮಾಮ್ ಶಾಫಿ ರಲಿಯಲ್ಲಾಹು ತಆಲಾ ಹೇಳಿದಂತಹ ಒಂದು ವಿಚಾರ, ತಲಬನಾ ತರ್ಕ ದುನೂಬ್, ಪಾಪಗಳಿಂದ ಮುಕ್ತಿ ಯಾವುದರಿಂದ ಸಿಗುವುದು? ಫವಜದ್ನಾ ಫಿ ಸಲಾತಿಲ್ ಲುಹಾ, ಲುಹಾ ನಮಾಜನ್ನ ನಿರ್ವಹಿಸಬೇಕು ನಾವೆಲ್ಲರೂ ಕೂಡ. ಅದರಲ್ಲಿ ನಮ್ಮ ನಮ್ಮಲ್ಲಿರುವಂತಹ ದೋಷಗಳು, ಪಾಪಗಳು ಕಮ್ಮಿ ಆಗ್ತವೆ, ಆಲೋಚನೆಗಳು, ಪಾಪದ ಆಲೋಚನೆಗಳು ಕಮ್ಮಿ ಆಗುತ್ತವೆ. ಅದೇ ರೀತಿ ತಲಬಿನ ದಿಯಾ ಅಲ್ ಕುಬೂರ್, ನಮ್ಮ ಕಬರುಗಳನ್ನ ಬೆಳಕಾಗಿಸುವ ಸಂಗತಿಗಳು ಯಾವುವು ಅಂತ ನಾವು ಹುಡುಕಾಡಿದೆವು. ಫವಜದ್ನಾ ಫೀ ಕಿರಾಅತಿಲ್ ಕುರ್ಆನ್, ನಿರಂತರವಾಗಿ ದಿನನಿತ್ಯ ನಾವು ಕುರ್ಆನ್ ಪಠಿಸಬೇಕು, ಅದು ನಮ್ಮ ಕಬರಿನ ಬೆಳಕಾಗಿದೆ.
ಉಬೂರ ಸಿರಾತ್, ನರಕಾಗ್ನಿಯ ಮೇಲೆ ಇಟ್ಟಂತಹ ಆ ಒಂದು ಆ ಒಂದು ಸೇತುವೆ ಸಿರಾತ್, ಅದನ್ನ ದಾಟುವುದು ಹೇಗೆ ಅಂತ ಆಲೋಚಿಸಿದಾಗ ಫವಜದನಾ ಫೀ ಫಿಸ್ಸೌಮಿ ವಸ್ಸದಕಾ, ದಾನ ಧರ್ಮಗಳಿಂದ ಉಪವಾಸಗಳಿಂದ ಅದನ್ನು ಪಡೆಯಬಹುದು. ಫತಲಬ್ನಾ ಲಿಲ್ಲಲ್ ಅರ್ಶ್, ಅಂತ್ಯ ದಿನದಲ್ಲಿ ಅರ್ಶ್ ಅನ್ನೋದಿದೆ, ಆ ಅರ್ಶಿನ ಕೆಳಗೆ ನಾವು ಅದರ ನೆರಳಲ್ಲಿ ನಿಲ್ಲಬೇಕಾದರೆ ಏನ್ ಮಾಡಬೇಕು ಅಂತ ನಾವು ಹುಡುಕಾಡಿದೆವು, ತಡಕಾಡಿದೆವು. ನಮಗೆ ಸಿಕ್ಕಿದ್ದು ಅದೇನೆಂದರೆ ಮಹಬ್ಬತು ಸಾಲಿಹೀನ್. ಸಾಲಿಹೀನ್ ಸತ್ಯವಂತರ, ಪ್ರಾಮಾಣಿಕರ, ಸಾಲಿಹೀನ್ ವರ್ಗದ ಆ ಪ್ರೀತಿ ಮಾತ್ರವಾಗಿದೆ ನಮ್ಮನ್ನು ಅರ್ಶಿನ ಆ ನೆರಳಿಗೆ ಕೊಂಡೊಯ್ಯುವುದು ಅಂತ ನಾವು ಅರಿತುಕೊಳ್ಬೇಕು. ಆ ರೀತಿಯಲ್ಲಿ ಸೈದಾನ್ ಬೀಬಿಯವರು ನಮಗೆ ಈ ದುನಿಯಾ ಇಲ್ಲಿಯ ನೆರಳು ಆಗಿದ್ದಾರೆ, ಅಲ್ಲಿಯ ನೆರಳು ಆಗಿದ್ದಾರೆ.